ಶಾಂತಿ, ನೀವು ಎಲ್ಲರೂ ಸೇರಿ ಬೇಕು ಬೇಕಂತನ ನಮ್ಮ ಮನೆಗೆ ಬಂದಿರಲ್ಲ. ಹಾಂ, ನಾನೇನಾರು ತೊಗೊಂಡಿರ್ತೀನಿ ನಿಮ್ಮ ಚೀಲ, ಸಂತಿ ಚೀಲ? ನಾನು ರೊಕ್ಕಿಲ್ಲ ಅಂತಂದು ಸುಮ್ಮ ಮನ್ಯಾಗ ಕುಂತೀನಿ, ಎಲ್ಲಿ ಹೋಗಿಲ್ಲ, ಏನೂ ಇಲ್ಲ. ನನ್ನ ಗಂಡ ಸಂತಿ ತೊಗೊಂಬರ್ತೀನಿ ಸಂಜಿಕ್ ಅಂತ ಹೇಳ್ಯಾನ. ನೀವು ನೋಡಿದ್ರೆ ನನಗೆ ಬಂದು ಸಂತಿ ತಗೊಂಡಿ ಅಂತಂದು ಪೊಲೀಸರು ಕರ್ಕೊಂಡ್ ಬಂದಿರಲ್ಲ. ನಿಮ್ಮ ಗೆಳತಿ ಅನ್ನೋದನ್ನು ನಿಮಗೆ ಏನು ಸ್ವಲ್ಪನೂ ಇಲ್ಲ. ಹಾಂ, ಎಷ್ಟರ ನನ್ನ ಜೀವ ತಿಂತೀರವ, ಎಷ್ಟರ ಮರದಿ ಕಳಿಬೇಕಂತ ಮಾಡಿರಿ, ಎಷ್ಟು ದಿನದಿಂದ ನನ್ನ ಮ್ಯಾಗ ಸೇಡ್ ಇಟ್ಕೊಂಡಿದ್ರಿ. ಯಾ ಯಾವ ಜನ್ಮದ ಶತ್ರುಗಳಾಗಿದ್ರಿ ನನಗೆ ನೀವು. ಯವ್ವ, ನನಗಂದ್ರೂ ಸಾಕು ಸಾಕದಂಗ ಅಥವಾ ಈ ಹಬ್ಬದಾಗ ನನಗೆ ಮನಿತನ ಪೊಲೀಸರು ಕರ್ಕೊಂಡ್ ಬಂದಿರಲ್ಲವ ಯವ್ವ, ಏನು ಅಂತದ್ ಮಾಡಿದ್ನೆ ಯವ್ವ ನಿಮಗೆ ನಾನು? ಅಲ್ವಾ, ನೀ ತಗೊಳ್ಳಿಲ್ಲ ಅಂದ್ರೆ ಯಾಕೆ ಮತ್ತೆ ಮಾರಿ ಹಂಗೆ ಮಾಡಿ ಒಮ್ಮಲ್ಲಿ ಗಾಬರಿ ಆಗಿದ್ದಿ? ಹಾಂ, ಹೇಳಿ ನೋಡೋಣ. ಅಷ್ಟೇ, ನಾ ಹೋಗ್ತೀನಿ. ಇವ್ರದ್ದೇನೆಲ್ಲ ವಿಚಾರಿಸಿ ಅವ್ರದ್ದೇನು ಚೀಲ ಸಿಕ್ತು ಚಲೋ ಆಯ್ತು, ಇಲ್ಲಿಕಂದ್ ಬಂದು ಒಂದು ಕಂಪ್ಲೇಂಟ್ ಬರ್ದು ಕೊಡಲ್ಲ. ಹಾಂ.
ಓಕೆ ಮೇಡಮ್, ನೀವು ಹೋಗ್ರಿ, ನಾ ಎಲ್ಲ ಬಗೆಹರಿಸಿ ಬರ್ತೀನಿ ಅಂತ. ಹಾಂ.
ಅಯ್ಯ ಮೇಡಮರ, ಅದು ನಾಯಿ ಕರ್ಕೊಂಡ್ ಬರ್ತಿರಲ್ಲ ಮೂಸ್ ನೋಡ್ಕೊಂಡು, ಅದು ಎಲ್ಲೈತಿ ಏನು ಎಲ್ಲ ಕಂಡು ಹಿಡಿತೈತಲ್ಲ, ಅದು ನಾಯಿ ಕರ್ಕೊಂಡ್ ಬರ್ರಿ ಅಂದ್ರೆ ನಮ್ಮ ಆಸಿ ಚೀಲ ಎಲ್ಲೈತಿ ಅನ್ನೋದು ಗೊತ್ತಾಗುತ್ತೆ. ಅಲ್ಲಮ್ಮ, ಇಷ್ಟಕ್ಕೆಲ್ಲ ನಾಯಿ ಕರ್ಕೊಂಡ್ ಬರಕ? ಅದು ರಕ್ತ ಏನೋ ಹಿಂಗೆ ಚೆಲ್ಲಿತಂದ್ರ ಅದು ಮೂಸ್ ನೋಡಿ ಅದನ್ನ ಯಾರು ಸಾಯಿಸಿದ್ದು ಏನಂತಂದು ಕಂಡು ಹಿಡಿತೈತಿ. ನಿಮ್ಮ ಸಂತಿ ಚೀಲ ಹೆಂಗ ನಾಯಿ ಕಂಡು ಹಿಡಿತೈತಮ್ಮ? ಅಯ್ಯ, ಕಂಡು ಹಿಡಿತೈತಾಳ್ರಿ, ನಾವು ರವ ಕೊಡ್ತೇವಿ, ರವಾ ಮೂಸ್ ನೋಡು ಕೇಸಿಂದ ಎಲ್ಲೈತೆ ಅನ್ನೋದು ಕಂಡು ಹಿಡಿಲಿ ಅದು. ಹಾಂ, ರವದಂತ್ರ ಗೊತ್ತಾಗುತ್ತಲ್ಲ, ಹೌದಿಲ್ಲ? ತುಪ್ಪ ರವಾ ಅದು ಎಲ್ಲ ಕಂಡು ಹಿಡಿತೈತಿ. ನೋಡ್ರಿ, ನೋ ನಿಮಗೆಲ್ಲ ರಿಕ್ವೇನು ಮಾಡ್ತೀವಿ ನಾವು, ರಿಕ್ವೇನ್ ಮಾಡ್ತೀವಿ ನೋಡ್ರಿ ಸ್ವಲ್ಪ. ಹಾಂ ಮೇಡಮ್ ಅವ್ರ ಕೈ ಮುಗಿತೇವೆ ನೋಡ್ರಿ, ನಾಯಿ ಕರ್ಕೊಂಬರ್ರಿ. ಎಲ್ಲಿದ್ರು ಅದು ಕರ್ಕೊಂಬಂದು ಮುಂದೆ ನಿಂದಿರ್ತೈತ್ರಿ ಮೇಡಮ್ ಅವ್ರ, ಅದ್ರ ಸಂಬಂಧ ರೀ. ಆಯ್ತಮ್ಮ, ನೀವು ನಾಯಿ ಕರ್ಕೊಂಡ್ ಬರ್ಬೇಕಂತೀರಲ್ಲ, ಅದು ಮುಂದಿನ ಮಾತು. ಇದು ಈ ಸದ್ಯ ಇಲ್ಲೆಲ್ಲರೂ ಸಿಕ್ಕ್ರ ಚಲೋ, ಸಿಗ್ಲಿಕ್ಕಂದ್ರೆ ಬಂದೊಂದು ಕಂಪ್ಲೇಂಟ್ ಬರ್ಕೊಡ್ರಿ. ಹಾಂ, ಬರ್ದು ಕೊಟ್ಟಿದ್ಮೇಲೆ ನಾವೆಲ್ಲ ನಾಯಿ ಕರ್ಕೊಂಡು ಹುಡುಕಿಸ್ತೇವೆ ಆಯ್ತಾ? ನಿಮ್ಮ ಆಸೆ ಏನೈತಿ ಆಸೆ ತೀರಿಸ್ತೇವೆ, ನಾಯಿ ಕರ್ಕೊಂಬಂದು ಹುಡುಕಿ ನಿಮ್ಮ ಚೀಲ ತಂದು ಮುಂದೆ ನಿಂದಿರ್ತೇವೆ. ಹಾಂ, ಆಯ್ತಾಳ್ರಿ ಮೇಡಮ್ ಅವ್ರು. ಬೇಕಂದ್ರೆ ಒಂದು ನಮ್ಮ ಮನ್ಯಾಗ ಒಂದು ರವಾ ಅದಾವ್ರಿ, ರವಾ ತುಪ್ಪ ಎಲ್ಲ ಅದಕ್ಕೆ ಮೂಗಿಗೆ ಒರೆಸ್ತೇವಂತ. ಹಾಂ, ರವಾ ತಿನ್ನಿಸ್ರಿ, ಮೂಸ್ ನೋಡೋದು ಯಾಕೆ ತಿನ್ಸೇ ಬಿಡ್ರಿ. ಆ ತಿಂದ ಮೇಲಾರ ಅಂಥದ ರೀ, ಸೇಮ್ ಒಂದು ಅಂಗಡಿಯಾಗ ತೊಗೊಂಡೇನೋ ರವಾನ. ಹಾಂ, ಅಂಥದ ತೊಗೊಂಬಂದು ತಿನ್ನಿಸ್ತೇವೆ ರೀ. ಹಾಂ, ಮತ್ತು ಶೇಂಗಾ ಬೇಕಂದ್ರೆ ಶೇಂಗಾನು ತಿನ್ನಿಸ್ತೇವೆ, ಎಲ್ಲ ತಿನ್ನಿಸ್ತೇವೆ. ಅದು ಎಲ್ಲೈತೆ ಅನ್ನೋದು ಹುಡ್ಕೊಂಡ್ ಬರ್ಬೇಕು ನೋಡ್ರಿ. ಹಾಂ, ಅವಾಗ ಗೊತ್ತಾಗುತ್ತೆ ಇಲ್ಲಿ ಇದ್ದವ್ರಿಗೆ. ಯವ್ವ, ಇವ್ರೇನು ಬಿಡಂಗೆ ಕಾಣಂಗಿಲ್ಲ ಇವತ್ತು. ಯಾಕಾರ ತಗೊಂಡೆ ಯವ್ವ ನಾ ಚೀಲ? ಹಣಿ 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 ಬಡ್ಕೊಳಂಗ ಅಥವಾ ಈ ಕಡೆ ತಂದು ಕೊಡಂಗೂ ಇಲ್ಲ, ಈ ಕಡೆ ಬಿಡಂಗೂ ಇಲ್ಲ. ಏನು ಮಾಡ್ಲೆಪ್ಪ ಯಪ್ಪ ದೇವ್ರೇ, ನಡು ನಡ್ಬರ್ ಸಿಕ್ಕಿ ಒದ್ದಾಡಕತ್ನಲ್ವ ಇವ. ಈ ಹೆಡ್ಬಿಟ್ಟಿಕ್ಕಿದೆ ಯಾಕಾರ ತಗೊಂಬಂದೆ ಯವ್ವ ನಾ ಸಿ ಚಂದ ಸಂತಿ ಚೀಲ? ನೀವು ಸಂತಿ ತಗೊಂಬಂದಿಟ್ಟಿಯಲ್ಲ, ಅದ್ರೊಳಗೆ ಎಷ್ಟಕ್ಕೊಂದು ಶೇಂಗಾ ಅದಾವು, ಆಗಳಿಂದ ಕೇಳಾಕತ್ತೀನಿ, ನೀವು ಶೇಂಗಾನ ಕೊಡ್ಲಿಲ್ಲ. ಆಟ ಆಡಕ್ ಹೋಗು, ಆಮೇಲೆ ಕೊಡ್ತೀನಿ ಅಂದಿ. ಈ ಸರ್ ನಾನು ಆಟ ಆಡ್ ಬಂದಿನಿ, ನಡಿ, ನನಗೆ ಶೇಂಗಾ ಕೊಡಬಾ ತಿನ್ನಾಕ. ಇನ್ನೇ ಈಗ ಸಂತಿ ತಂದಿಲ್ಲ ಅಂದಿ? ಹಾ, ಈಗ ನೋಡು, ನಿನ್ನ ಮಗಳು ಸಂತಿ ತಗೊಂಬಂದಿ ಅಂತ ಹೇಳಕತ್ತ, ನಿನ್ ಕಡೆ ರೊಕ್ಕಿಲ್ಲ ಅಂದಿ. ಎಲ್ಲಿತ್ತವ ಅದು? ಎಲ್ಲಿಂದ ಬಂತದ ಸಂತಿ ಹೇಳ ನನಗೆ. ಈಗಿಂದಲ್ಲ ಯವ್ವ, ಅದು ಎಷ್ಟು ದಿನ ಅದನ್ನ ತಂದಿಟ್ಟಿದ್ದು, ಅದನ್ನ ಹೇಳಕತ್ತಾಳಕಿ. ಏಯ್ ಹೋಗ್ ನೀ ಆಟ ಆಡಕ, ಈಗ ಯಾಕೆ ಬಂದಿ ಇಲ್ಲಿ? ಪೊಲೀಸ್ ಅದಾರ, ಗೊತ್ತಾಗತ್ತೆ ಇಲ್ಲ, ನಡಿ ಹೋಗು. ನಂಗೆ ನೀ ಶೇಂಗಾ ಕೊಡತನ ನಾ ಹೋಗಂಗಿಲ್ಲ. ಎಷ್ಟಕ್ಕೂ ಅದಾವ ಗೊತ್ತನ ಅಲ್ಲಿ, ನನ್ ಕೊಡಬಾ ನೀನು. ಕಾನ್ಸ್ಟೇಬಲ್, ನಾನು ಹೊರಡ್ತೀನಿ.
ಸಾರಾಯಿ ಶ್ರೀಶೈಲದಲ್ಲಿ ನನ್ನ ದೇವಿ ಕಾಣುವಳು. ಅಯ್ಯ, ಈ ಒಬ್ಬಳೇ ದೇವಿ ಕಾಣ್ತಾಳ ಅಂದ್ರೆ ಇಷ್ಟು ಮಂದಿ ದೇವಿಗಳು ನಿಂತ್ಕೊಂಡ್ಬಿಟ್ಟಾರಲ್ಲಪ್ಪ ಇಲ್ಲಿ. ಹಾಂ, ನನ್ನ ಹೆಂಡ್ತಿ ಏನಾನ ತಂದು ಇಟ್ಟಿದ್ಲು, ಅದು ಎಲ್ಲಿಂದ ಬಂತಂದು ವಿಚಾರ ಮಾಡ್ತೀನಿ. ಇಲ್ಲಿ ಯಾರೋ ನಿಂತಾರ ಟೊಪ್ಪಿಗೆ ಹಾಕೊಂಡು. ಏಯ್, ಯಾರು ನೀವು ಈ ಕಡೆ ಶರೀರ ಸ್ವಲ್ಪ.
ಏ ಯವ್ವ, ಕುಡ್ಕಪ್ಪನ ಈಗ ಬಂತ ಆ ತಣ್ಣ ಏನ ಮಾಡಕ ನಿಂತ್ರ? ಓ ಯವ್ವ, ಏನ ಮಾಡಕ ನಿಂತ್ರ ಎಲ್ಲರೂ ಸೇರಿ.
ನೋಡಮ್ಮ, ತೊಗೊಂಡಿದ್ದೆ ಅಂದ್ರೆ ಸರಳ ರೀತಿಯಿಂದ ತಂದು ಇಲ್ಲಿಡು. ಹಾಂ, ನೀ ಏನಾರ ತರ್ಲಿಕ್ಕಂದ್ರೆ ಅವ್ರು ಕಂಪ್ಲೇಂಟ್ ಕೊಟ್ರಂದ್ರೆ ನೀನು ಅದು ಸಂಧಿ ಸಿ ಚೀಲ ಸಿಗುತ್ತನ ನೀವು ಒಳಗೆ ಇರ್ಬೇಕಾಗತ್ತೆ. ನೋಡಿ ಹೆಂಗೆ ಮಾಡ್ತಿ. ಏಯ್, ಯಾರೋ ನೀನು ನನ್ನ ಹೆಂಡತಿ ಜೊತೆ ಅಷ್ಟು ಖುಷಿ ಖುಷಿಯಾಗಿ ಮಾತಾಡಕತ್ತೆ? ಹಾಂ, ಯಾರು ನೀನು? ನನ್ನ ಹೆಂಡತಿನ ಹುಡುಕೊಂಬಂದು ಇಲ್ಲಿ ತನಕ ಬಂದಿ ಅಂದ್ರೆ ಏನೋ ಇರ್ಬೇಕಿಲ್ಲಿ, ಅದಕ್ಕೆ ಬಂದು ನಿಂತೀನಿ ನೀನು. ಏಯ್, ಸರಿತಿಲ್ಲೋಲೇ. ನೋಡಿ, ನಾವು ಪೊಲೀಸರು. ಸಂತಿ ಚೀಲ ಕಳ್ದೈತೆ ಅಂತ ಇವ್ರು ಬಂದು ಕಂಪ್ಲೇಂಟ್ ಮಾಡ್ಯಾರ. ಹಾಂ, ಇವರು ಅವ್ರ ಜೊತೆ ಮಾತಾಡಂಗಿಲ್ಲ. ಏನಾರ ಅದು ಇದನ್ನ ದೃಷ್ಟಿಯಿಂದ ಏನೋ ತೊಗೊಂಬಂದು ಇಲ್ಲಿ ಇಟ್ಟಾರ ಏನೋ ಗೊತ್ತಿಲ್ಲ. ಅದ್ರ ಸಂಬಂಧ ವಿಚಾರ್ಸಕ್ಕೆ ಬಂದೇವಿ ನಾವು. ಎದಕ್ಕೂ ಬಂದಿಲ್ಲ, ನಿಮ್ಮ ಹೆಂಡತಿ ನೋಡೋಕೆ ನಾನು ಬಂದಿಲ್ಲ. ಹೋ ಹೋ ಹೋ, ಆ ನೆಪದಾಗ ಬಂದು ನಾನು ಹೆಂಡತಿ ನೋಡಕತ್ತೇನು? ಹಾಂ, ನನಗೆಲ್ಲ ಗೊತ್ತಾಗುತ್ತೋ ಮಗನೇ, ಗೊತ್ತಾಗುತ್ತ. ಬಾ ಈ ಕಡೆ ಬಾ ಅಂತ ಹೇಳಕತ್ತೀನಿ. ಇಲ್ಲಕಿನ್ ಸ್ವಲ್ಪ ನಾ ವಿಚಾರಿಸ್ಬೇಕು. ಬಾರೋ ಈ ಕಡೆ. ಏನು? ಹಾಂ, ಅವ ಯಾಕೆ ನಿನ್ನ ಮುಂದೆ ಬಂದು ನಿಂತು ಮಾತಾಡಕತ್ತಾನ? ಹಾಂ, ಮತ್ತು ಮನ್ಯಾಗ ನೋಡಿದ್ರೆ ಸಂತಿ ಅಷ್ಟು ಬಂದು ಕುಂತೈತಿ ಮನ್ಯಾಗ. ಯಾರು ತಂದು ಕೊಟ್ರು? ಇವನ ತಂದು ಕೊಟ್ರ ನಿನಗೆ ಸಂತಿನ? ಹಾಂ, ಹೇಳಲ್ಲ ಬೋಸಡಿ, ಹೇಳ. ಹೇಳ್ತೀಯೇನು ಇಲ್ಲಾಗ ಇನ್ನೂ ತುಳಿದು ಬಿಡ್ಲೆ ನೀನು? ಆ ಸಂತಿ ತಂದು ಕೊಟ್ಟಿದ್ದು ಯಾರು, ಇವನಾನ? ಹಲೋ ಸರ್, ಏನಿದು? ಹಾಂ, ನಾವು ಇಲ್ಲಿ ಪೊಲೀಸರು ಬಂದು ನಿಂತೇವೆ ಅನ್ನೋದು ನಿಮಗೆ ಏನು ಅಂಜಿಕೆನೇ ಇಲ್ಲನ? ಹೆಂಡತಿ ಹೊಡಿತೀರಾ ನೀವು? ಒಳಗೆ ಹಾಕ್ತೀನಿ ನಿಮ್ಮನ್ನ.
ಯವ್ವ, ನನ್ನ ಗಂಡ ಸಾಯ್ಸಕತ್ತೇನ್ರಿ ಹಬ್ಬದ ದಿನ ಹೊಡೆದು. ಇವ್ರು ಬಂದು ನಮ್ಗೆ ನೆಮ್ಮದಿ ಇಲ್ಲಾರಂಗ್ ಮಾಡಕತ್ತಾರೆ ಯವ್ವ.
ಏಯ್ ಬೋಸಡಿ, ಆ ಸಂತಿ ಚೀಲ ಯಾರು ಕೊಡ್ಸಿದ್ದು ಹೇಳೋ? ಯಾರು ತಂದಿಟ್ಟಾರ ಸಂತಿನ? ಹೋ, ನೀವೇ ತೊಗೊಂಡಿರ ಅಂದ್ರೆ ಸಂತಿ ಚೀಲನ? ಹೇಳತ್ತಾರಲ್ಲ ನಿಮ್ಮ ಮನೆಯವರು ನಾವು ತಂದಿಲ್ಲ ಅಂತಂದು. ಆಗಳ ನೋಡಿದ್ರ ರೊಕ್ಕಿಲ್ಲ ನಮ್ಮ ಕಡೆ, ನಾವು ಸಂತಿನ ತಂದಿಲ್ಲ ಅಂದ್ರಿ. ಆ ಹುಡುಗಿ ಬಂದು ಶೇಂಗಾ ಐತಿಲ್ಲ, ಸಂತಿ ಐತಿ ಅಂತ ಹೇಳಕತ್ತಾಳ. ಈಗ ನಿಮ್ಮ ಮನೆಯವರು ತೊಗೊಂಬಂದಿಯಲ್ಲ ಸಂತಿ, ಯಾರು ಕೊಡ್ಸಿದಂತ ಕೇಳತ್ತಾರ. ಅದನ್ನ ತೊಗೊಂಬರ್ರಿ, ಸಂತಿ ಚೀಲ ತೊಗೊಂಬರ್ರಿ. ಯಾರು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಕಂದ್ರೆ ನಿಮ್ಮನ್ನು ಒಳಗೆ ಹಾಕ್ಬೇಕಾಗತ್ತೆ ನೋಡ್ರಿ ಇಲ್ಲಿ.
ಅಯ್ಯಯ್ಯ ಸಾರ, ನಮ್ಮನ್ನೊಳಗೆ ಹಾಕ್ಬೇಡ್ರಿ ಅದು. ಯವ್ವ, ಎರಡು ತಿಂಗಳಾತ್ರಿ ತಗೊಂಬಂದಿಟ್ಟಿನಿ. ಅದನ್ನ ಹೇಳಕತ್ತಾರ ಅವ್ರು. ಇಷ್ಟು ದಿನ ಮುಚ್ಚಿಟ್ಟಿದ್ಯಾ, ಈಗ ತೆಗೆದು ಹೊರಗಿಟ್ಟಿನಿ, ಅದ್ರ ಸಂಬಂಧ ಅನ್ನಕತ್ತಾರ್ರಿ ಸರ. ನೀವು ತಪ್ಪು ತಿಳ್ಕೊಬೇಡ್ರಿ, ನಾ ದೇವ್ರ ಅಂತೇಕ್ರಿ. ನಾ ಯಾರ ತಂಟೆಗೂ ಹೋಗಂಗಿಲ್ರಿ. ಇಷ್ಟು ದಿನ ಇವ್ರ ಗೆಳತನ ಮಾಡಿದ್ದೆ, ಸುಮ್ ಸುಮ್ಮನೆ ನನ್ನ ಜೊತೆ ಜಗಳ ತೆಗೆದು ಮಾತು ಬಿಟ್ಟಾರಿ. ಅದ್ರ ಸಂಬಂಧ ಹಿಂಗೆ ಹೇಳಕ್ಕೋತಾರ್ರಿ ನನ್ನ ಮ್ಯಾಗ ಸಿಟ್ಟಿಂದ. ಸರ, ನಂಬಾಡ್ರಿ, ನನ್ನ ಗಂಡನ ಮಾತು ನಂಬಾಡ್ರಿ. ನೋಡಿದ್ರಲ್ಲ ಹೆಂಗ್ ಹೊಡಿತಾನ ನನ್ನ ಗಂಡ. ಇವ್ರ ಮಾತು ನಂಬಾಡ್ರಿ, ಇವ್ರು ಸರಿ ಇಲ್ಲ ಎಲ್ಲರೂ.
ನೀವ ಸಂತಿ ತೊಗೊಂಬಂದಿರನು? ಆ ಸಂತಿ ಚೀಲ ತಂದು ನಿನ್ನ ಮಾರಿ ಒಗಿತೀನಿ, ಅದನ್ನು ಸೀದಾ ತೊಗೊಂಡು ಹೋಗು. ನಾನು ತೊಗೊಂಬರ್ಬೇಕು ನಮ್ಮ ಮನೆಗೆ ಸಂತಿ ಅಷ್ಟ.
ತಗೋ ನೀನು ಸಂತಿ ಚೀಲ ತೊಗೊಂಡು ಹೋಗ್ತಿರ್ಬೇಕು ಈಗ ನೀನು ಹಿಂದೆ ನೋಡ್ಲಾರ್ದಾನೆ. ಹಾಂ, ನನ್ನ ಹೆಂಡತಿಗೆ ಸಂತಿ ತೊಗೊಂಬಂದು ಕೊಟ್ಟು ಹಾಂ ಬುಟ್ಟಿಗೆ ಹಾಕೊಂಡು ಆ ಬುಟ್ಟಿಗೆ. ಏ ಮಗನೇ, ಇದನ್ನು ತೊಗೊಂಡು ಹೋಗು, ಇನ್ನೇನು ನಮ್ಮ ಮನೆ ಕಡೆ ಬಂದೆ ಅಂದ್ರೆ ಮತ್ತೆ ನೋಡಿ ಕಂಪ್ಲೇಂಟ ಮಾಡ್ತೀನಿ, ಪೊಲೀಸ್ನ ಕರೆಸ್ತೀನಿ, ಕರ್ಕೊಂಡು ಹೋಗು. ಇಲ್ಗಂಗೆ ಕಡದು ಮೂಡ್ ತೊಗೊಂಡು ಮಾಡ್ತೇನೆ. ಆ ಚಕ್ರ ಬರತ್ತಲ್ಲಪ್ಪ, ನಿದ್ದೆ ಬರಾಕತ್ತು. ಈಗ ಹೋಗಿ ಸ್ವಲ್ಪ ಮಲ್ಕೊತೀನಿ. ಇದನ್ನು ತೊಗೊಂಡು ನಾ ಮಕ್ಕೊಂಡು ಎದ್ದು ಬರೋಷ್ಟ್ರಲ್ಲಿ ಇದು ಇರಬಾರ್ದ, ತೊಗೊಂಡು ಹೋಗ್ತಿರ್ಬೇಕಷ್ಟೇ. ಆಶಾ ಅವ್ರ, ಇದಾನ ನೋಡ್ರಿ ನಿಮ್ಮ ಚೀಲ.
ಸರ್ ಇದರಿ ನನ್ನ ಚೀಲ. ಯವ್ವ, ನನ್ನ ಚೀಲ ಸಿಕ್ತು. ಪದ್ದಿ ನೋಡ್ಲೆ, ಇದೆ ಇಲ್ಲ ನನ್ನ ಚೀಲ. ಯವ್ವ, ಅದ್ರಾಗ ಏನೇನೈತೆ ನೋಡ್ಲೆ ಪದ್ದಿ. ಈ ಹುಟ್ಟು ತಕೊಂಡ ಮಳೆ ಈ ಬೋಸಡಿ ನೋಡ್ಲೆ. ಶೇಂಗಾ, ರವಾ, ಬೆಲ್ಲ, ತುಪ್ಪ, ಒಳಗೆ ಮೈದಾ ಹಿಟ್ಟು, ಕಡ್ಲಿ ಬ್ಯಾಳಿ, ಇನ್ನು ಶಾವ್ಗೆ ಪ್ಯಾಟಿಕ್ ಪ್ಯಾಕೆಟ ಇಲ್ಲಲ್ಲ, ಶಾವ್ಗೆ ಪ್ಯಾಕೆಟ್ ತೊಗೊಂಡಿತ್ತು ಪಾಪ, ಅದ ಇಲ್ಲ. ಉಳಿದಿದ್ದು ನೋಡೋಣ, ಒಳಗೆ ಸಿಕ್ಕಾಕೊಂಬಿದ್ದಾವು. ಹಾಂ ಆಶಿ, ಶಾವ್ಗೆ ಪ್ಯಾಕೆಟ್ ತೊಗೊಂಡಿದ್ದೆಲ್ಲ ನೀನು, ಹಾಂ ಅದನ್ನ ಇಲ್ಲಿ ನೋಡು. ಹಾಂ ಪೈಸಾ ಮಾಡ್ತೀನಿ ಅಂತೇಳಿ ಅದು ಇಲ್ಲ, ಮತ್ತು ಸಕ್ಕರೆ ಇಲ್ಲ. ಹಾಂ ರವಾ ಅದಾವು, ಶೇಂಗಾ ಸ್ವಲ್ಪ ಅದಾವಲೇ.
ಏನಮ್ಮ ನಿನಗೆ ಬುದ್ಧಿ ಗಿದ್ದಿ ಐತೆ ಇಲ್ಲ? ಹಾಂ, ತೊಗೊಂಡಿಲ್ಲ ತೊಗೊಂಡಿಲ್ಲ ಅಂತ ಹೇಳಿ ಅಂದು ಚೀಲ ಸಂತಿ ಚೀಲ ತ ತುಡು ಮಾಡ್ಕೊಂಡಿಯಾ? ಗೊತ್ತಾಗಂಗಿಲ್ಲ ನೀನು? ನೋಡಾಕ ಎಷ್ಟು ಇದ್ರ ಥರ ಕಾಣ್ತೀರಿ, ಇಂಥದ ಮಾಡೋದು ಗೆಳತಿಯಂದೊಳಗೆ. ಹಾಂ ನೋಡಮ್ಮ, ಇವ್ರ ಮ್ಯಾಗ ಒಂದು ಕಂಪ್ಲೇಂಟ್ ಮಾಡಿರಿ, ಒಳಗೆ ಹಾಕ್ತೀನಿ.
ಸರ್ ಕಂಪ್ಲೇಂಟ್ ಏನು ಬೇಡ, ಸಿಕ್ಕೈತಲ್ರಿ. ನೀವು ಭಾಳ ಪುಣ್ಯ ಬರಲ್ರಿ ಸರ್, ಹುಡಿ ಕೊಟ್ರಿ. ಹಾಂ ನಿಮ್ದು ಭಾಳ ಚಂದ ಐತ್ರಿ. ಹಾಂ ಇವ ನೋಡಿದೆ ನೋಡ್ರಿ, ಇಷ್ಟು ದಿನ ಚಂದ ಐತೆ ಇಲ್ಲ ಅನ್ಕೊಂಡಿದ್ದೆ, ನಿಮ್ದು ಭಾಳ ಚಂದ ಐತ್ರಿ, ನೋಡಿದೆ. ಹಾಂ ಪುಣ್ಯ ಬರಲ್ರಿ ನಿಮ್ದಕ್ಕೆ. ಆಯ್ತ್ರಿ, ಹೋ ಬರ್ರಿ.
ಏನ್ರಿ ನಂದೇನು ಚಂದ ಐತಿ? ಯಪ್ಪ, ನೀವು ಯಾವಾಗ ನೋಡಿದ್ರಿ ನಂದು?
ಸರ್ ಅವರು ನಿಮ್ದು ಮನಸ್ಸು ಭಾಳ ಚಂದ ಐತಿ ಈಗ ಗೊತ್ತಾಯ್ತು ಅಂತ ಅನ್ನಕ್ಕೆ ಹಂಗ ಅಂದಾರಿ. ಆಕಿಗೆ ಗೊತ್ತಾಗಂಗಿಲ್ರಿ, ಒಂದೊಂದು ಶಬ್ದ ಆರಿಸ್ಬಿಡ್ತಾಳ್ರಿ ಆಕಿಗೆ, ಮುಂದೆ ಏನು ಮಾತಾಡ್ಬೇಕಂತ ಗೊತ್ತಾಗಂಗಿಲ್ರಿ. ದಯವಿಟ್ಟು ನಾ ಕ್ಷಮಿಸ್ರಿ. ಹಾಂ ಪುಣ್ಯ ಬರ್ರಿ ಸರ, ಇಷ್ಟು ಬಂದು ನಮಗೆಲ್ಲ ಸಹಾಯ ಮಾಡಿದ್ರಿ, ಪುಣ್ಯ ಬರ್ರಿ. ಈಕಿನ್ನ ನಾನು ವಿಚಾರಿಸ್ತೀನಿ ರೀ ಸರ, ನೀವು ಇನ್ನು ಹೋಗ್ರಿ, ಪಾಪ ನಿಮ್ಮ ಮನ್ಯಾಗ ಎಲ್ಲರೂ ಕಾಯ್ತಿರ್ತಾರ, ಹಬ್ಬ ಐತಿ.
ಆಯ್ತಾಳಮ್ಮ, ನಾನು ಮನೆಗೆ ಹೋಗ್ತೀನಿ. ಹಾಂ, ಚಸ್ಮಾ ತಕ್ಕೊರ, ಹೋಗಿ ಬರ್ತೀನಿ ರೀ. ಬರ್ರಿ ಆ ಕಡೆ ಮಾತಾಡ್ಸ್ತೀನಿ. ಹಾಂ
ಹ್ಞೂ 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 ಹಾಂ ಮಾತಾಡ್ಸಕತ್ರಿ. ಹಾಂ ಆಯ್ತು ಹೇಳ್ರಿ, ನೀವು ಭಾಳ ಚಂದ ಇದೀರಿ ನೋಡ್ರಿ.
ರೀ, ನಾ ಭಾಳ ಚಂದ ಇದೀನಿ ರೀ. ಯಪ್ಪ, ನೀವ ನೋಡ್ರಿ ನನಗೆ ಹೇಳಿದ್ದು, ನಾನು ಏನು ತಂದೆ ನಾನು ಹೇಳಿಲ್ಲ ನೋಡ್ರಿ, ನೀವು ಭಾಳ ಚಂದ ಇದೀರಿ ಅಂತೇಳಿ.
ಹೇಳಕತ್ತೀನಲ್ರಿ, ನಿಮ್ದು ಭಾಳ ಚಂದ ಐತ್ರಿ, ಎಲ್ಲನೂ ಚಂದ ಐತಿ ನೋಡ್ರಿ. ಹಾಂ ನನಗೂ ಭಾಳ ಖುಷಿ ಆತ್ರಿ. ನಮ್ಮ ಗೆಳತಿ ಚೀಲ ಹುಡುಕಿ ಕೊಟ್ರಲ್ಲ ಅವಾಗ ನಿಮ್ಮನ್ನು ಎಷ್ಟು ಚಂದ ಐತಿ ನಿಮ್ದೆಲ್ಲ ಅಂತಂದು ಭಾಳ ಖುಷಿ ಆತ್ರಿ. ನಿಮ್ಮನ್ನ ಭಾಳ ಯಾವಾಗ ಯಾವಾಗಾರ ಹಿಂಗೆ ನೋಡ್ತಿರ್ತೀನಿ ನೋಡ್ರಿ ನಿಮ್ದು.
ಹಾಂ, ನಾನು ಈಗ ಹೋಗಿ ಬರ್ತೀನಿ ರೀ. ಹಾಂ, ಏನಾರ ಇಂಥದ್ದು ಏನಾರ ಕಳ್ದಿತ್ತಂದ್ರೆ ಸೀದಾ ನನ್ನ ಕಡೆನೇ ಬರ್ರಿ. ಹಾಂ, ನಾ ಎಲ್ಲ ಹುಡುಕಿ ಕೊಡ್ತೀನಿ ಅಂತ. ಹಾಂ,
ನಿಮ್ದಕ್ಕೆ ಹುಡುಕಿ ಕೊಡಾಕತ್ರಿ, ಇವಾಗ ಸಿಕ್ತಲ್ಲ, ಈಗ ಹೋಗ್ರಿ. ಆಕಿಗೆ ಏನು ಗೊತ್ತಾಗಂಗಿಲ್ಲ. ನಿಮ್ದಕ್ಕೆ ಭಾಳ ನಮಗ ಸಹಾಯ ಮಾಡ್ತು, ಈಗ ನೀವು ಹೋಗ್ರಿ ಸರ.
ಹೋಗಿ ಬರ್ತೀನಿ.
ಮೇಡಮ್ಮರ.
ಹ್ಞೂ ಹೋಗ್ಬರಿ, ನನಗೆ ಭಾಳ ಖುಷಿ ಆಯ್ತು. ಹ್ಞೂ ಮೇಡಮ್ ಅಂದ್ರಲ್ಲ. ಪಾತಿ ಈ ಕಡೆ ಸರಿಲೇ, ಒಂದೆರಡು ಒದಿತೀನಿ ಈಕಿಗೆ. ಹಾ ಇಲ್ಲಿ ಏನು ಹತ್ತೈತಿ, ಈಕಿಗೆ ಏನು ಹತ್ತೈತಿ? ಸರಿ ಕಡೆ ನಮಗೇನು ಹತ್ತೈತಿ, ಈಕಿಗೆ ಏನು ಹತ್ತೈತಿ? ಎಷ್ಟು ಹಲ್ಕಿಸ್ ಮಾತಾಡಕತ್ತಾಳ ಆಗಿಂದ ನೋಡ್ಕತ್ತೀನಿ. ಸರ ನೀವು ಹೋರಿ, ಆಕಿ ಒಂದ್ ಸ್ವಲ್ಪ ಹಂಗಾದಾಳ, ನೀವು ಹೋರಿ ಮನೆಗೆ. ಯವ್ವ ನನಗೆ ಒದ್ಲೆ, ನನ್ನ ಸೊಂಟವಾಯ್ತು, ನನ್ನ ಸೊಂಟ ಆಯ್ತು. ಆಸಿ ಎತ್ತವಾ ಯವ್ವ, ನಮ್ಮ ಅಲ್ಲೆವ ಯವ್ವ, ಕಲ್ಲದವು ಎಂತ ಪ್ರೇ ಒದ್ಲು ಪದ್ದಿ ಎತ್ಲೆ, ನಾ ಏನ್ ಮಾಡಿದಿನ್ಲೇ ಇಂಥ ಪರಿ ಒದ್ದೆಲ್ಲ.
ನನಗೂ ಒದ್ದಾರ, ನಾ ಹೋಗ್ತೀನಿ ಮನೆಗೆ.
ಎದ್ದೇಳು, ನಾಟಕ ಮಾಡ್ಬೇಡ, ಎದ್ದೇಳು. ಇಲ್ಲಿ ಈಕಿ ನಿಕ್ಕರ್ಸುನು, ನೀನು ಎದ್ದೇಳು, ಈಕಿಗೆ ಒದಿಬೇಕಲ್ಲ ಈಗ. ಹಾ ಅದು ಬಾಕಿ ಐತಿ, ಎದ್ದೇಳು. ನಾಟಕ ಮಾಡ್ಬೇಡ. ಗಂಡಸ್ರ ಜೊತೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಹಾ ಅವನ ಜೊತೆ ಹಲ್ಕಿಸ್ಕೊತ ಮಾತಾಡಕತ್ತಾಳ. ಇಲ್ಲಿ ಏನ್ ಮಾಡಕತ್ತಿ ಅನ್ನೋದು ನಿನಗೆ ಗೊತ್ತಿಲ್ಲದೆ ಏನೇನ ಏನಾರ ಮಾತಾಡ್ತೀಯಲ್ಲ, ನಿನಗೆ ಒಂದ್ ಸ್ವಲ್ಪ ಅರೋಗಿರೋ ಐತೆ ಇಲ್ಲ? ಹಾ ಎದ್ದೇಳು. ಯವ್ವಲೇ ಪದ್ದಿ, ಬಾಯಿಲೆ ಹೇಳ್ಬೇಕ್ಲೆ, ಅದನ್ನ ಕಾಲಿಲೆ ಹೇಳ್ತೀಯಲ್ಲ. ಯವ್ವ ನನ್ನ ಸೊಂಟೆ, ಇವತ್ತು ನಾನು ಅಡ್ಗೆ ಏನು ಮಾಡ್ಲೆ ನನ್ನ ಗಂಡಗ ನನ್ನ ಮಗಳಿಗೆ? ಯವ್ವ ನನ್ನ ಪುಂಡಿ ಸದ್ಯಕ್ಕೆ ಬ್ಯಾನ್ ಆಗಕತ್ತು. ಯವ್ವ ಒಲ್ಲೆವ ಯವ್ವ, ಈ ಹಡಸು ಮಲ್ಲಿಯಿಂದ ನಾವೆಲ್ಲರೂ ಅನುಭವಿಸ್ಬೇಕಾತ್ ನೋಡಿ. ಏ ಲೇ ಬೋಸ್ರಿ ಬಾರ್ಲೆ ಈ ಕಡೆ, ನಿನ್ನ ಒದಿತೀನಿ ಬಾರ್ಲೆ ಈ ಕಡೆ. ಯವ್ವ ನನಗೇನು ಮಾಡಬೇಡ್ರಿ, ನಾನೇನ ಆಸೆಗೆ ಬುದ್ಧಿ ಕಲಿಸ್ಬೇಕಂತ ತಗೊಂಬಂದೆ ಯವ್ವ, ನಾ ತಗೋಬೇಕಂತ ತಗೊಂಡಿಲ್ಲ, ಯಾವತ್ತು ಇಂಥದ್ದು ಮಾಡಿಲ್ಲ, ನಾನು ಬಿಟ್ಬಿಡ್ರೆ ಯವ್ವ, ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೋತೀನಿ. ಏ ಶಾಂತಿ, ಅಳು ನಿಂದ್ರಸು, ಈಕಿನ ರೋಡಿಗೆ ಎಳಿಲೆ, ರೋಡಿಗೆ ಎಳಿಲೆ ಈಕಿನ. ಇವ್ರದಕ್ಕೆ ಚೆನ್ನಾಗಿ ಒದಿ ಅಂದ್ರ ಬುದ್ಧಿ ಬರುತ್ತ. ಹಾ ನಮ್ ಗೆಳತನ ಎಲ್ಲ ಬಿಟ್ಟು ನಾವ್ ತಂದಿಟ್ಟಿದ್ದು ಸಂತಿನ ತಗೊಂಡು ಒಳಗಿಟ್ಕೋತಾಳ. ಹಾ ಚೆನ್ನಾಗಿ ಗುದ್ದು. ಲೇ ಪಾತಿ, ನಿನಗೆ ನಾನು ಎಷ್ಟು ಸಹಾಯ ಮಾಡಿನಿಲೇ. ಹಾ ನನಗ ಒದಿ ಗುದ್ದು ಅಂತ ಹೇಳ್ಕೊಡ್ತೀಯಲ್ಲ ಲೇ ಪಾತಿ. ನಾ ಈಗ ಎದ್ನಿ ಅಂದ್ರೆ ನಿಮ್ಮ ನಾಲ್ಕು ಮಂದಿನ ಉಳ್ಳುಡ್ಸಾರ್ ಬಿಡ್ತೀನಿ. ಆದ್ರೂ ನನ್ನ ಕಡೆ ತಪ್ಪೈತಂತ ನಾನು ಸುಮ್ಮನೆ ತಲೆ ಬಗ್ಸ್ಕೊಂಡು ನಿಂತೀನಿ, ನೀವು ಹೊಡೆದ್ರು ಹೊಡೆಸ್ಕೊಳತ್ತೀನಿ. ಬಿಡ್ರಲೇ ಆಸಿ, ಬಿಡ್ರಲೇ, ತಪ್ಪಾತು ಬಿಡ್ರಲೇ ಯವ್ವೋ ಬಿಡ್ರಲೇ. ಒದಿತೆ ಒಂದಿನ ಕಾಲ್ ಮೇಲೆ ಕಾಲಿ ಕಚ್ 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 ತುಳಿಯಕತ್ತೀನಿ, ನಿನಗೆ ನೆನಪಿರ್ಬೇಕು ಇದೆಲ್ಲ. ಹಾ ತಗೊಂಡು ಸಂತಿ ತಗೊಂಡು ಒಳಗಿಟ್ಟು ನನಗೇನು ಗೊತ್ತಿಲ್ಲ ಅಂತ ಹೇಳಕತ್ತಿಯಲ್ಲ. ಏಯ್ ನಾಯಿ ಅಂತವಳೆ, ಹಾ ನಾಯಿ ತರ ಮೂಸ್ ನೋಡ್ಕೊಂಡ್ ಬಂದು ನಾ ಚೀಲ ಇಟ್ಟಿದ್ದನ್ನ ತಗೊಂಡ್ ಮನ್ಯಾಗ ಹೋಗಿ ಇಟ್ಕೊಂಡಿಯಲ್ಲ, ನಾಚಿಕೆರ ಬರ್ತಾ ಇಲ್ಲ? ನಾನ ಮಾತಾಡಂಗಿಲ್ಲ, ಅವ್ರ ಚೀಲ ಯಾಕೆ ತಗೋಕನ್ನೋದರ ಗೊತ್ತಾಗತ್ತಿಲ್ಲ ಲೇ. ಆದ್ರಗಿತ್ತಿ ತಗೊಲಿ ತೋ ಜಯ ಒದಿಲೆ, ಇನ್ನೊಂದೆರಡು ಒದಿಲೆ ಈಕಿಗೆ. ಬಿಡ್ಲೇ ಬಿಡ್ರಿ ಯವ್ವೋ, ನನ್ನ ಕಾಲು ಹೋಯ್ತಾ ಯವ್ವ, ನನ್ನ ಕಿವಿ ಹೋಯ್ತಾ ಯವ್ವ, ನನ್ನ ಕೈ ಹೋಯ್ತಾ. ನಾ ಹಬ್ಬದ ದಿನದಾಗ ಹೆಂಗಾರ ಮಾಡ್ತಿರ್ಲಿ, ಗೆಳತಿ ಗೆಳತಿ ಅಂತಂದ್ರು ನನಗ ಹಿಂಗ ಹೊಡ್ಯಾಕತ್ತಿರಲೇ, ತಪ್ಪದ್ ಬಿಡ್ಲೆ, ಇನ್ನೇ ಮಿಂತದ್ ಮಾಡಂಗಿಲ್ಲ ಯವ್ವೋ, ಏನೋ ಹೇಳ್ತೀನಿ ಕೆಲಸ ಮಾಡಿದೆ, ಬಿಡ್ಲೇ ಬಿಡ್ರಿ. ಶಾಂತಂದಕ್ಕ ಈ ಕಡೆ ಸರಿ, ನಾನು ಒಂದು ಗುದ್ದುತ್ತೀನಿ. ಏ ಪಾತಿ, ನಿನ್ನ ಬಿಡಂಗಿಲ್ಲಲೇ, ನಿನ್ನ ಬಿಡಂಗಿಲ್ಲ. ನಿನ್ನ ನೋಡ್ತಿರು ನಾನು ಏನ್ ಮಾಡ್ತೀನಿ ಅಂತಂದು. ಆ ಪ್ರಾಣಕ್ಕೆ ಪ್ರಾಣ, ಜೀವಕ್ಕೆ ಜೀವ, ಎಲ್ಲರೂ ಒಂದೇ ಅಂತಂದು ನೀವು ನನ್ನ ಹಿಂಗ ಸಾಯಂಗ್ ಹೊಡ್ಯಾಕತ್ತಿರಲ್ಲೇ ನೀವು ಪಾತಿ, ಹೆಂಗ್ ಹೇಳ್ಕೊಡಕತ್ತಿಯಲೇ? ಮತ್ ನೀನು ಬಂದು ಹೊಡಿತೀನಿ ಅಂತ ಹೇಳಕತ್ತಿಲ್ಲಲೇ ನೀವು. ಯವ್ವೋ ಅಲ್ಲೆವ್ವ ಯವ್ವ, ನನ್ನ ಗಂಡ ಕುಡ್ಕ ಯಾವ ಏನು ತಂದು ಹಾಕಂಗಿಲ್ಲ, ನಿಮಗೂ ಬುದ್ಧಿ ಕಲಿಸ್ಬೇಕಂತಂದು ತಗೊಂಡು ಹೋದಿನಿ ಯವ್ವ, ನನ್ನ ಕಡೆ ರೊಕ್ಕ ಇದ್ದಿದ್ದಿಲ್ಲ. ಬಿಡ್ರಲೇ ಯವ್ವ, ಇದ ತಪ್ಪಾಗೈತಿ, ಇನ್ನೇ ಮಾಡಂಗಿಲ್ಲ ಬಿಡ್ರಲೇ. ಹಾಳಾಗಿ ಹೋಗ್ಲಿ ಬಿಡ್ಲಿ ಬಿಡು, ಹೋಗೋಣ ನಡ್ರಿ, ಹೊತ್ತಾಗತ್ತ ಹೋಗೋಣ. ಇಲ್ಲೇ ಮನೆಗೆ ಹೋಗ್ಲಿ, ಇಲ್ಲೇ ಬಿದ್ದರ ಬಿಡಿ, ಬರ್ರಿ ಹೋಗೋಣ, ಬಾರ್ಲಿ ಆಸಿ. ಏ ಪಾತಿ ನಡಿಲಿ, ಇನ್ನೇ ಮಾಡ್ಲಿಕ್ಕಿಂದ ಐತೆ ಯಾವಾಗ ವಾಲ್ಗ.